Hi fam, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಬಂದು ನಾನು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ವ್ಲಾಗ್ ಅನ್ನೋದಕ್ಕಿಂತ ನಾವು ಟೆರೆಸ್ ಮೇಲೆ ಗಾರ್ಡನಿಂಗ್ ಮಾಡಿದ್ವಲ್ಲ ಪುಟ್ಟದಾಗಿ, ಅದನ್ನು ಇವತ್ತು ಸ್ವಲ್ಪ ರೀಅರೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಅಂದ್ಕೊಂಡಿರಲಿಲ್ಲ, ಸಡನ್ನಾಗಿ ಪ್ಲಾನ್ ಆಯಿತು. ಒಂದೇ ಒಂದು ಗಿಡ ತೊಗೊಂಡು ಬಂದಿದ್ವಿ, ಅದನ್ನು ನೆಡೋ ಸಲುವಾಗಿ ಟೆರೆಸ್ ಮೇಲೆ ಬಂದ್ವಿ. ಆದರೆ ಅದನ್ನು ರೀಅರೇಂಜ್ ಮಾಡೋ ಥರನೇ ಆಯಿತು. ಸೊ ಗೊಬ್ಬರ ಎಲ್ಲ ತೊಗೊಂಡು ಬಂದು ಫಸ್ಟು ಮೆಟ್ಲತ್ರ ಇರೋ ಗಿಡಗಳಿಗೆಲ್ಲ ಹಾಕಿ ನೆಕ್ಸ್ಟು ನಾವು ಟೆರೆಸ್ ಮೇಲೆ ಬಂದ್ವಿ.
ಇಲ್ಲಿ ಬಾಯ್ಲಿ, ಇದು ಗಿಡನ ಇವ್ರು ಒಳ್ಳಸು.
ಅದ್ರಲ್ಲಿ ಕನಕಾಂಬ್ರ ಗಿಡ ಐತಲ್ಲ,
ಅದ್ರಾಗೆ ಇದ್ರಾಗ ಐತಾ?
ಇಲ್ಲ, ಇದ್ರಲ್ಲಿಲ್ಲ.
ಅದ್ರಾಗ ಐತಲ್ವಾ? ನಿರುತ್ತಾನೆ.
ಗೊಬ್ಬರ ಸಾಕಾಗುತ್ತೆ ಎಲ್ಲಕ್ಕೂ.
ಏನಿದು?
ನೋಡಿ, ಈ ಗಿಡಗಳನ್ನೆಲ್ಲ ಇವತ್ತು ಕಟ್ ಮಾಡಿಬಿಟ್ವಿ. ಬೆಳಗ್ಗೆನೆ ಇವತ್ತು ಬೇರೆ ಗಿಡ ಹಾಕೋಣ ಅಂತ ಹೇಳ್ಬಿಟ್ಟು
ಇದ್ರಾಗೆಲ್ಲ ಎರಡು.
ಸ್ವಲ್ಪ ಮಣ್ಣು ಎಲ್ಲ ತೊಗೊಂಡು ಬಂದ್ವಿ, ಗೊಬ್ಬರ ಎಲ್ಲ ಸ್ವಲ್ಪ ಇವಾಗೆಲ್ಲ ಚೇಂಜ್ ಮಾಡ್ತಾಯಿದ್ದೀವಿ.
ಎಲ್ಲ ಇದು ಸಸಿ.
ಹಳೆ ಪಾಟ್ನೆಲ್ಲ ಹಳೆ ಗಿಡಗಳನ್ನೆಲ್ಲ ತೆಗ್ದ್ಬಿಟ್ಟು ಈಗ
ಹೊಸ ಗಿಡಗಳು ಹಾಕ್ತಾ ಇದೀವಿ.
ನೋಡಿ, ಇದೊಂದು ಗಿಡ ನೆಡಕ್ಕೆ ತೊಗೊಂಡಿದ್ದೀನಿ, ಆಗಲೇ ನೆಡ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಐತೆ. ಈ ಪಾಟಲ್ಲಿ ಇದ್ದಿದ್ದ ಗಿಡ ಎಲ್ಲ ತೆಗ್ದ್ಬಿಟ್ವಿ, ಸಿಕ್ಕಾಪಟ್ಟೆ ಗಿಡಗಳಾಗ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಇವಾಗ ಬೇರೆ ಗಿಡ ಹಾಕ್ತಾ ಇದ್ದೀವಿ.
ಎಲ್ಲ ಎತ್ತಿ ಕೊಡು. ಆ ಕನಕಾಂಬ್ರ ಸಸಿ ಬಂದ್ಮೇಲೆ ಹಾಕೋಣ. ಆ ರೋಸು ತಗೋ ನೀವುನ. ಕನಕಾಂಬ್ರ ಗಿಡ ತಾಣ್ಲೇ ಇಲ್ವಲ್ಲ ನೀನು?
ಸೊ ನೀವಿಲ್ಲಿ ನೋಡ್ತಿರೋ ಹಾಗೆ ಸುಮಾರು ಒಂದು 4-5 ಹಳೆ ಪಾಟಲ್ಲಿ ನಾವು ಶೋ ಪ್ಲ್ಯಾಂಟ್ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದು ಹಾಕಿದ್ವಿ. ನಿಮಗೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿರೋರಿಗೆ ಗೊತ್ತಿರುತ್ತೆ. ಅದೇನಾಗಿತ್ತಂದರೆ ಸಿಕ್ಕಾಪಟ್ಟೆ ಬೆಳ್ಕೊಂಡು ಈಗ ಏನಾಗಿತ್ತಂದರೆ ಎಲ್ಲ ಒಣಗಿ ಬೇರೆ ಪಾಟ್ಸ್ಗೂ ಸಿಡಿತಾ ಇತ್ತು ಅದ್ರ ಬೀಜ. ಒಂದು 100 ಮೇಲೆ ಗಿಡಗಳಾಗ್ಬಿಟ್ಟಿತ್ತು ಅನಿಸುತ್ತೆ. ಅದಕ್ಕೋಸ್ಕರ ಅದನ್ನೆಲ್ಲ ತೆಗೆದ್ಬಿಟ್ಟು ಸುಮ್ಮನೆ ಪಾಟೆಲ್ಲ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾವುದಾದ್ರೂ ಒಂದು ಪಾಟ್ಗೆ ಹಾಕೋಣ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ತೆಗ್ದು ಎತ್ತಿಟ್ಟಿದ್ದಾಯಿತು. ಸೊ ನೋಡ್ತಾ ಇರ್ಬೋದು, ಈ ಗಿಡ ನೆಡೋಣ ಅಂತ ಬಂದ್ವಿ ಮೇಲೆ. ಬಟ್ ಕನಕಾಂಬ್ರ ಗಿಡ ಪಾಟಲ್ಲಿ ಒಂದೆರಡು ಬೆಳೆದಿದ್ವು, ಅವನು ಸ್ವಲ್ಪ ದೊಡ್ಡ ಪಾಟಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಪ್ಯಾಕೆಟಲ್ಲಿ ಇದ್ದಿದ್ದನ್ನೆಲ್ಲ ಪಾಟ್ಗೆ ಹಾಕ್ತಾ ಇದ್ದಾರೆ ಈಗ.
ಸೊ ನನಗೆ ಯೋಚನೆ ಮಾಡಿದ್ರೆ ಅವ್ರಿಗೆ ನನಗಿಂತ ಗಿಡಗಳನ್ನ ಜಾಸ್ತಿ ಬೆಳೆಸ್ಬೇಕು ಅನ್ನೋ ಇಂಟ್ರೆಸ್ಟ್ ಜಾಸ್ತಿ ಇದೆ. ಪಾಪ ಮಣ್ಣೆಲ್ಲ ತೊಗೊಂಡು ಬಂದು ಕೊಟ್ಟರು. ಬೆಳಗ್ಗೆನೇ ಬಾಗಿಲು ತೊಳೆದ ತಕ್ಷಣ ನಾನೊಂದು ಸ್ವಲ್ಪ ಮಣ್ಣು ತೊಗೊಂಬಂದೆ, ಅವ್ರು ಗೊಬ್ಬರ ಎಲ್ಲ ಎತ್ಕೊಂಡು ಬಂದರು. ಸೊ ನೋಡ್ತಾ ಇರ್ಬೋದು, ಮಣ್ಣು ಎತ್ಕೊಂಬರೋದಂತೂ ಸಿಕ್ಕಾಪಟ್ಟೆ ಕಷ್ಟ. ಆದರೂ ಪಾಪ ಎಲ್ಲ ಪಾಟ್ಗೂ ತಂದು ಗೊಬ್ಬರ ಎಲ್ಲ ತಂದು ಹಾಕಿದ್ದಾರೆ. ಗೊಬ್ಬರನ ಸ್ವಲ್ಪ ತುಂಬ ಪೌಡರ್ ಆಗಿರುವಂಥದ್ದನ್ನ ತಂದು ಹಾಕಿಲ್ಲ. ಏನಕ್ಕಂದರೆ ಸ್ವಲ್ಪ ಉಡು ಉಡಿ ಅಂದರೆ ಇನ್ನೂ ಗೊಬ್ಬರ ಏನು ಅಷ್ಟು ಆಗಿರಲಿಲ್ಲ, ಅದನ್ನೇ ತೊಗೊಂಡು ಬಂದು ಹಾಕಿದ್ವಿ. ಏಕೆಂದರೆ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಮೇಲ್ ಗೊಬ್ಬರ ಇದನ್ನೊಂದು ಸ್ವಲ್ಪ ಅಂದರೆ ಗಟ್ಟಿಗಿರೋದನ್ನ ಹಾಕಿದ್ರೆ ನೀರು ಈ ಜಾಸ್ತಿ ಎಳ್ಕೊಳ್ಳಲ್ಲ, ಬಿಸಿಲಿಗೆ ಸ್ವಲ್ಪ ನೀರನ್ನ ಹಿಡ್ದಿಟ್ಕೊಳ್ಳುತ್ತೆ ಅನ್ನೋ ರೀಸನ್ಗೋಸ್ಕರ ನಾವು ಒಂದು ಸ್ವಲ್ಪ ದಪ್ಪದಾಗಿರೋ ಗೊಬ್ಬರನೇ ತೊಗೊಂಡು ಬಂದು ಹಾಕಿದ್ವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ದೊಡ್ಡ ಕನಕಾಂಬ್ರ ಗಿಡಗಳ ಕೆಳಗಡೆ ಎಲ್ಲ ಪುಟ್ ಪುಟ್ಟದಾಗಿ ಸಸಿಗಳು ಬಂದಿದೆ. ಸುಮಾರು ಒಂದು 8-10 ಗಿಡಗಳು ಬಂದಿತ್ತು. ಆದರೆ ಅವು ಇನ್ನೂ ಒಂದು ಸ್ವಲ್ಪ ದೊಡ್ಡದಾಗಬೇಕಾಗಿತ್ತು ಅಂತ ಹೇಳಿಬಿಟ್ಟು ಹಾಗೆ ಬಿಟ್ವಿ. ಅದನ್ನು ನೆಡೋಣ ಅಂತಲೇ ಅಂದ್ಕೊಂಡು ಬಂದ್ವಿ. ಹಂಗೂ ನನ್ನ ಹಸ್ಬೆಂಡ್ ಗೊತ್ತಾಗದೆ ಒಂದು ಚಿಕ್ಕ ಗಿಡನ ಕಿತ್ಬಿಟ್ಟಿದ್ರು ಅಂತ ಹೇಳ್ಬಿಟ್ಟು ಅದನ್ನು ಒಂದು ಸಣ್ಣ ಪಾಟಿಗೆ ನೆಟ್ಟಿದ್ದಾರೆ. ಬಟ್ ಅದು ಹತ್ಕೊಳ್ಳೋದಿಲ್ಲ, ಏನಕ್ಕಂದರೆ ಇವಾಗ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಅಷ್ಟು ಎಳೆ ಗಿಡ ಸೆಪ್ರೇಟಾಗಿ ಬೆಳೆಯೋದಿಲ್ಲ. ಅದು ಅಲ್ಲದೆ ನಾವು ಸೆಪ್ರೇಟಾಗಿ ಕಿತ್ತು ಬೇರೆ ಹಾಕ್ಬಿಟ್ಟಿದ್ದಾರೆ, ಹಂಗೆ ಗೊತ್ತಾಗಿಲ್ಲ, ಮಿಸ್ಸಾಗಿ ಬಂದುಬಿಟ್ಟಿದೆ ಅಂತ ಹೇಳ್ಬಿಟ್ಟು.
ಹಾಯ್ ಗಾಯ್ಸ್, ಗುಡ್ ಮಾರ್ನಿಂಗ್. ನೋಡಿ, ನಮ್ಮ ಮಿಸ್ಸಸ್ ಅವರು ಈಗೆಲ್ಲ ಗಿಡಕ್ಕೆಲ್ಲ ಗೊಬ್ಬರ ಹಾಕ್ತು. ಹೊಸ್ದಾಗಿ ಒಂದು 4 ಪಾಟ್ ಮಾಡಿದೀವಿ ಹೊಸ್ದಾಗಿ. ಇವು ಚಿಕ್ಕ ಕನಕಾಂಬ್ರ ಸಸಿ ನೋಡಿಲ್ಲವೇ. ಇನ್ನು ಇಲ್ಲೊಂದು 2 ರೆಡಿ ಮಾಡಿದ್ದೀವಿ, ಹಾಕಬೇಕು. ನಮ್ಮ ಮಿಸ್ಸಸ್ ಎಲ್ಲ ನೀಟಾಗಿ ಕಸ ಗುಡಿಸ್ತವ್ರೆ ಟೆರಸ್ ಮೇಲೆ. ಇದಾದಮೇಲೆ ಎಲ್ಲ ಜೋಡಿಸ್ಬೇಕು. ಮೆಟ್ಲತ್ತದ್ನಲ್ಲ, ಅದಕ್ಕೆ ಸುಸ್ತಾಗ್ಬಿಡ್ತು. ಬೆಳಗ್ಗೆ ಎನರ್ಜಿ ಅಲ್ವಾ, ಬಿಸಿಲು ಎನರ್ಜಿ ಕಡಿಮೆ ಆಗ್ಬಿಟ್ಟದೆ. ನೋಡಿ ಹೇಗಿದೆಯಲ್ಲ ವಾತಾವರಣ. ಸೊಸಿ ಉಂಟಾ ಬಾ.
ಗೈಸ್, ನನ್ನ ಮಗು ಎದ್ದು ಆಗಲೇ ಪಾಪ ಹತ್ಕೊಂಡು ಬಂದ್ಬಿಟ್ಟೈತೆ. ಚಿನಿಮಾ, ಅಳ್ತಾ ಇದೀಯಪ್ಪ ನೀನು? ಬೈ, ಎದ್ದಪ್ಪ ನೀನು? ನಾ ಇಲ್ಲೇ ಇದ್ನಲ್ಲ, ಕದ ಏನು ಹಾಕಿರ್ಲಿಲ್ಲ? ಹಾಂ, ನಾವೇನು ಮಾಡ್ತಾ ಇದೀವಿ ಗೊತ್ತಾ? ನೋಡ್ ಬಾ ಇಲ್ಲಿ, ನಿನಗೂ ತೋರಿಸ್ತೀವಿ. ಅಳದಪ್ಪ ನೀನು, ನೋಡಿಲಿ. ವಾವ್, ಏನು ಮಾಡ್ತೈತ್ ನೋಡಲ್ಲಿ.
ಇದೊಂದೇ ಇದು
ಹ್ಞೂ, ಒಂದೇ.
ಇದಕ್ಕೆ ತುಂಬಲಾ?
ಮೊದಲು ಚಿಕ್ಕದಾಗಿ ಪ್ಯಾಕೆಟ್ ಮಾಡಿದ್ದಂತಹ ಡ್ರ್ಯಾಗನ್ ಫ್ರೂಟ್ ಗಿಡಗಳು ಮತ್ತು ಕನಕಾಂಬ್ರ ಗಿಡಗಳನ್ನೆಲ್ಲ ಕೆಳಗಡೆನೇ ಇಟ್ಟಿದ್ವಿ. ಅದು ಬಿಸಿಗೆ ಪ್ಯಾಕೆಟೆಲ್ಲ ಕನಗ್ಬಿಟ್ಟಾತು ಅಂತ ಹೇಳ್ಬಿಟ್ಟು. ಸೊ ಇವಾಗ ಅದೆಲ್ಲ ದೊಡ್ಡ ಪಾಟ್ಗಳಿಗೆ ಹಾಕಿದ್ರಿಂದ ಸ್ವಲ್ಪ ಸೆಂಟ್ರಿಂಗ್ ಶೀಟ್ನ ಇನ್ನೂ ಒಂದೆರಡನ್ನ ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಈ ಕಡೆನೇ ಇಡಿ ಅಂತ ಅಂದೆ, ಬೇಡ ನೀರು ಹಾಕೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ಶೀಟ್ನ ಈ ಕಡೆ ಇಟ್ಟರು, ಒಂದು ಶೀಟ್ನ ಆ ಕಡೆ ಇಟ್ಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ. ಸೊ ಒಂದು ಶೀಟ್ ಇಟ್ಟರೆ ಮಿನಿಮಮ್ ಅಂದರೂ 3 ಪಾಟ್ 4 ಪಾಟ್ ಹಿಡಿಯುತ್ತೆ. ಸೊ ಅದರಿಂದ ಒಂದು 8 ಪಾಟ್ ಹಿಡಿದ್ರೆ ಸಾಕಲ್ವ. ನಾವಿವಾಗ ಜಸ್ಟ್ ಅರೇಂಜ್ ಮಾಡಿರೋದು ಒಂದು 8 ಪಾಟ್ ಅಷ್ಟೇ. ಆವಾಗ ಅದನ್ನು ನೆಕ್ಸ್ಟ್ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲೊಂದು ಶೀಟು ಅಲ್ಲೊಂದು ಶೀಟ್ನ ಅರೇಂಜ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು.
ಬಿಡು.
ಫೈನಲಾಗಿ ನೀವು ನೋಡ್ತಾ ಇರ್ಬೋದು, ಎಲ್ಲ ಗಿಡಗಳನ್ನೂ ಅರೇಂಜ್ ಮಾಡಿಬಿಟ್ಟು ಈಗ ನೀರು ಹಾಕ್ತಾ ಇದ್ದಾರೆ. ಕೊನೆಗೆ ನೀರು ಹಾಕೋಣ, ಎಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಅಂತ ಹೇಳ್ಬಿಟ್ಟು ಇವಾಗ ನೀರು ಹಾಕ್ತಾ ಇದ್ದೀವಿ. ಸೊ ಇದೆಲ್ಲ ಆದರೆ ಒಂದು ದೊಡ್ಡ ಕೆಲಸ ಮುಗೀತು ಅಂತಲೇ ಅರ್ಥ. ಸುಮ್ಮನೆ ಏನೋ ಒಂದು ಗಿಡ ನೆಡೋಣ ಅಂತ ಬಂದ್ವಿ, ಬಟ್ ಏನೇನೋ ಮಾಡಿ ಎಲ್ಲ ಚೇಂಜ್ ಮಾಡಿದ್ದಾಯಿತು. ಇಲ್ಲೂ ಅಷ್ಟೇ ಎಲ್ಲ ಪಾಟ್ಗಳಿಗೂ ಗೊಬ್ಬರ ಹಾಕಿ ಇವಕ್ಕೂ ಎಲ್ಲ ನೀರು ಹಾಕಿ ಇಟ್ಟಿದ್ದಾಯಿತು. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು. ಇವಾಗ ದುಂಡು ಮಲ್ಲಿಗೆ ಹೂವಿನ ಸೀಸನ್ ಅನಿಸುತ್ತಾ ಗೊತ್ತಿಲ್ಲ ನನಗೆ, ಬಟ್ ನಮ್ಮ ಗಿಡದಲ್ಲಂತೂ ಸಿಕ್ಕಾಪಟ್ಟೆ ಮೊಗ್ಗು ಹೂ ಅರಳಕ್ಕೆ ಶುರು ಆಗಿಬಿಟ್ಟಿದೆ. ಅದು ಸಡನ್ನಾಗಿ ಒಂದು ವಾರದಿಂದ, ಒಂದು ವಾರನೂ ಇಲ್ಲ, ಒಂದು 2-3 ದಿವಸ ಅಂತ ಅಂದ್ಕೊಬೋದು. ನೋಡ್ತಾ ಇರ್ಬೋದು, ನಾನು ಬೆಳಗ್ಗೆ ಬಾಗಿಲು ತೊಳೆದ ತಕ್ಷಣ ಈ ಬಾಗಿಲು ತೊಳೆಯೋಕೆ ಬಂದರೆ ಸಾಕು ಆಚೆ ಘಮ ಘಮ ಅಂತ ಇರುತ್ತೆ. ನಾನಿವತ್ತು ತುಂಬ ಹೂಗಳೆಲ್ಲ ಬಿಟ್ಟಿದ್ವಲ್ಲ ಅಂತ ಹೇಳ್ಬಿಟ್ಟು ಒಂದೆರಡು ಹೂಗಳನ್ನ ಬಿಡಿಸ್ಕೊಳ್ಳೋಣ, ದೇವ್ರ ಪೂಜೆಗಾಗತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಬಿಡಿಸೋಣ ಅಂತ ಅಂದ್ಕೊಂಡು ಬಂದೆ. ಹೂವೆಲ್ಲ ಕಿತ್ಕೊಂಬಂದಿದ್ನಲ್ಲ ಅಂತ ಹೇಳ್ಬಿಟ್ಟು ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಏನೇನೆಲ್ಲ ಕ್ಲೀನ್ ಮಾಡಿದ್ದಾಯ್ತಲ್ಲ ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲ ಮುಗಿಸಿ ಟಿಫನಿಗೆ ನಾನಿವತ್ತು ಸಿಂಪಲ್ಲಾಗಿ ಚಿತ್ರಾನ್ನ ಮಾಡಿದ್ದೆ. ನೋಡ್ತಾ ಇರ್ಬೋದು, ಅವಳು ಚಿತ್ರಾನ್ನ ತಿನ್ನೋಕ್ಕೆ, ಅಮ್ಮ ನಮ್ಗೆ ಚಿತ್ರಾನ್ನ ಬೇಡ ಟೊಮೊಟೊ ಗೊಜ್ಜು ಮಾಡಿಕೊಡು ಅಂತ ಕೇಳ್ತಾಯಿದ್ದು. ಸರಿ ಆಯಿತು ನಾಳೆ ಮಾಡ್ಕೊಡ್ತೀನಿ ಬಿಡು ಅಂತ ಹೇಳ್ಬಿಟ್ಟು ಇವಾಗ ಸ್ವಲ್ಪ ಚಿತ್ರಾನ್ನ ಹಾಕ್ಕೊಟ್ಟಿದ್ದೆ. ಅವಳು ಕುತ್ಕೊಂಡು ಊಟ ಮಾಡ್ತಾ ಇದ್ದಾಳೆ.
ಇದು ಬಂದು ಸಾಯಂಕಾಲ ಅವರಪ್ಪ ನೆಲಮಂಗ್ಲ ಹೋಗಿದ್ರು ಅಂತ ಹೇಳ್ಬಿಟ್ಟು ಯಾವಾಗೇ ನೆಲಮಂಗ್ಲ ಹೋಗಲಿ ಅಥವಾ ಹೊರಗಡೆ ಹೋಗಲಿ, ಅವರು ಕೆಲಸ ಎಲ್ಲ ಮುಗಿದ್ರೆ ಯಾವ ಹಣ್ಣು ಜ್ಞಾಪಿಸ್ಕೊಂಡಿಲ್ಲ ಅಂದರೂ ಇವಾಗ ಕಲ್ಲಂಗಡಿ ಹಣ್ಣನ್ನ ಮಸ್ಟ್ ಆ್ಯಂಡ್ should ತೊಗೊಂಡು ಬರ್ತಾರೆ. ತೊಗೊಂಡು ಬಂದಿಲ್ಲ ಅಂದರೆ ನಮ್ಮ ಚಾರ್ವಿ ಬಿಡೋದೇ ಇಲ್ಲ. ಅಮ್ಮ ನೀನು ತಿನ್ನು ಅಂತ ಹೇಳ್ಬಿಟ್ಟು ಕಟ್ ಮಾಡಿ ನನಗೆ ತಂದು ಕೊಟ್ಬಿಟ್ಟು ಅವಳು ಅವರಪ್ಪನ ಜೊತೆ ಕುತ್ಕೊಂಡು ತಿಂತಾ ಇದ್ದಾಳೆ. ನಾನು ಅವತ್ತಿನ ವ್ಲಾಗ್ನ ಅಲ್ಲಿಗೆ ಎಂಡ್ ಮಾಡಿದೆ. ನೆಕ್ಸ್ಟ್ ಡೇ ಟಿಫನ್ಗೆ ಅಂತ ಹೇಳ್ಬಿಟ್ಟು ಇಡ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ನೋಡಿದ್ರಲ್ಲ, ಇದಿಷ್ಟು ಬಂದು ನಮ್ಮ ಒಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೊಂದು like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ಸೊ that ನೀವೇ ಆ ವಿಡಿಯೋನ ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.